ನಮಸ್ತೆ ಸ್ನೇಹಿತರೆ, ನಟ ಶೈನ್ ಶೆಟ್ಟಿ ದಿಢೀರಂತ ಮದುವೆ ಆಗಿ ತಮ್ಮ ಮದುವೆ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇದೇನಿದು, ಶೈನ್ ಶೆಟ್ಟಿ ಕೂಡ ಇಷ್ಟು ಸೀಕ್ರೆಟ್ ಆಗಿ ಮದುವೆ ಆದ್ರ? ಇತ್ತೀಚೆಗಷ್ಟೇ ನಟಿ ದೀಪಿಕಾ ದಾಸ್ ಕೂಡ ಯಾವುದೇ ಸದ್ದು ಸುದ್ದಿ ಇಲ್ಲದೆ ಡೈರೆಕ್ಟ್ ಆಗಿ ಮದುವೆಯಾಗಿ ಮದುವೆ ಫೋಟೋವನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡೋ ಮುಖಾಂತರ ಶಾಕ್ ಕೊಟ್ಟಿದ್ರು. ಈಗ ಅದೇ ರೀತಿ ಶೈನ್ ಶೆಟ್ಟಿ ಕೂಡ ಶಾಕ್ ಕೊಡ್ತಿದ್ದಾರಾ? ಸ್ಯಾಂಡಲ್ವುಡ್ ನಟ Bigg Boss winner Shine Shetty ನಿಜವಾಗ್ಲೂ ಮದುವೆ ಆದ್ರ? ಈ ಹಿಂದೆ ಶೈನ್ ಶೆಟ್ಟಿ ಅವರ ರೂಮರ್ಡ್ ಗರ್ಲ್ ಫ್ರೆಂಡ್ ದೀಪಿಕಾ ದಾಸ್ ದಿಢೀರ್ ಮದುವೆಯಾಗಿ ಇದೇ ರೀತಿ ಶಾಕ್ ಕೊಟ್ಟಿದ್ರು. ಇದೀಗ ನಟ ಶೈನ್ ಶೆಟ್ಟಿ ಮದುವೆ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದರ ಅಸಲಿಯತ್ತೇನು? ನಿಜಕ್ಕೂ ಶೈನ್ ಶೆಟ್ಟಿ ಮತ್ತು ಅಂಕಿತಾ ಅಮರ್ ಮದುವೆಯಾದ್ರ? ಗುಟ್ಟಾಗಿ ಮದುವೆಯಾಗಿದ್ದು ನಿಜಾನಾ? ಶೈನ್ ಶೆಟ್ಟಿ ಶೇರ್ವಾನಿ ಧರಿಸಿ ವರನಾಗಿ ರೆಡಿಯಾಗಿದ್ರೆ ಅಂಕಿತಾ ಕೆಂಬಣ್ಣದ ಬ್ರೈಡಲ್ ಸೀರೆ ಉಟ್ಟು ಮುದ್ದಾದ ವಧುವಾಗಿ ಮಿಂಚಿದ್ದಾರೆ. ಇದನ್ನ ನೋಡಿದಂತ ಜನ ಕೂಡ ಈಗ ಶಾಕ್ ಆಗಿದ್ದಾರೆ. ಇದು ನಿಜವಾಗ್ಲೂ ನಿಜವಾದ ಮದುವೆನಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕಾಡ್ತಾ ಇದ್ದಾರೆ. ಇದರ ಅಸಲಿಯತ್ತೇನು, ಈ ಫೋಟೋ ಹಿಂದಿರುವ ಕಥೆ ಏನು ಅನ್ನೋದನ್ನ ನಾವು ಹೇಳ್ತೀವಿ ಕೇಳಿ. ಇದು ರಿಯಲ್ ಮದುವೆ ಅಲ್ಲ, ಬದಲಾಗಿ ಜಸ್ಟ್ ಮ್ಯಾರಿಡ್ ಚಿತ್ರದ ಒಂದು ಫೋಟೋ. ಸಿಆರ್ ಬಾಬಿ ನಿರ್ದೇಶನದ ಈ ಸಿನಿಮಾದಲ್ಲಿ ಶೈನ್ ಶೆಟ್ಟಿ ಮತ್ತು ಅಂಕಿತಾ ನಟಿಸಿದ್ದು, ಅಜನೀಶ್ ಲೋಕನಾಥ್ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಈ ಹಿಂದೆ ರ್ಯಾಪ್ ಆಗಿದ್ದು ಅದರ ಫೋಟೋ ಇದೀಗ ವೈರಲ್ ಆಗ್ತಾ ಇದೆ. ಜಸ್ಟ್ ಮ್ಯಾರಿಡ್ ಸಿನಿಮಾದಲ್ಲಿ ಶೈನ್ ಶೆಟ್ಟಿ ಮತ್ತು ಅಂಕಿತಾ ಅಮರ್ ಜೊತೆ ಬಹಳ ದೊಡ್ಡ ಒಂದು ತಾರಾ ಬಳಗ ಇದೆ. ಅಚ್ಯುತ್ ಕುಮಾರ್, ಅನೂಪ್ ಭಂಡಾರಿ, ದೇವರಾಜ್, ಶ್ರುತಿ ಹರಿಹರನ್, ಮಾಳವಿಕಾ ಅವಿನಾಶ್, ಸೊ ಹೀಗೆ ಹಲವು ಹಿರಿಯ ಕಲಾವಿದರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಬೆಂಗಳೂರು, ಮೈಸೂರು ಮತ್ತು ಚಿಕ್ಕಮಗಳೂರಿನಲ್ಲಿ ನಲವತ್ತೈದು ದಿನಗಳ ಕಾಲ ಸಿನಿಮಾ ಶೂಟಿಂಗ್ ಕೂಡ ಮಾಡಲಾಗಿದೆ. ಸದ್ಯ ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಕೂಡ ಬಿರುಸಿನಿಂದ ಸಾಗ್ತಾ ಇದೆ. ಈ ಸಿನಿಮಾದಲ್ಲಿ ಆರು ಹಾಡುಗಳಿದ್ದು ಅಜನೀಶ್ ಲೋಕನಾಥ್ ಅವರೇ ಮ್ಯೂಸಿಕ್ ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ಅಂತೂ ಈ ಸಿನಿಮಾ ಮೂಲಕ ಅಜನೀಶ್ ನಿರ್ಮಾಪಕರಾಗಿ ಕೂಡ ತಮ್ಮನ್ನ ತಾವು ಎಕ್ಸ್ಪ್ಲೋರ್ ಮಾಡಿಕೊಳ್ತಾ ಇದ್ದಾರೆ. ಅಂಕಿತಾ ಅಮರ್ ಇಬ್ಬನಿ ತಬ್ಬಿದ ಇಳಿಯಲಿ ಅನ್ನೋ ಸಿನಿಮಾ ಕೂಡ ಮಾಡಿದ್ದಾರೆ. ಪರಂವಾ ಸ್ಟುಡಿಯೋಸ್ ನಿರ್ಮಾಣದ ಇಬ್ಬನಿ ತಬ್ಬಿದ ಇಳಿಯಲಿ ಸಿನಿಮಾ ಕೂಡ ಈಗ ಆಲ್ರೆಡಿ ರಿಲೀಸ್ಗೆ ರೆಡಿಯಾಗಿದೆ. ಈ ಹಿಂದೆ ಅಂಕಿತಾ ಮತ್ತು ಅಂಕಿತಾ ಅಮರ್ ಹಾಗೆ ಶೈನ್ ಶೆಟ್ಟಿ ಸಿನಿಮಾದ ಫಸ್ಟ್ ಲುಕ್ ಕೂಡ ಬಿಡುಗಡೆ ಆಗಿತ್ತು. ನಟಿ ಅಂಕಿತಾ ಕೂಡ ಈ ಫೋಟೋಸ್ಗಳನ್ನು ಶೇರ್ ಮಾಡಿದ್ರು. ಇದೀಗ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿ ಮುಗಿದಿದೆ. ಈ ಫೋಟೋಗಳನ್ನು ನೋಡಿದ್ರೆ ಶೈನ್ ಶೆಟ್ಟಿ ವಿವಿಧ ಭಾವಭಂಗಿಗಳನ್ನು ಕೂಡ ನಾವು ಕಣ್ತುಂಬಿಕೊಳ್ಬಹುದು. ಅಷ್ಟು ವಿಶೇಷವಾದ ಫೋಟೋಗಳಲ್ಲಿಯೇ ಶೈನ್ ಶೆಟ್ಟಿ ಇದೀಗ ಗಮನ ಸೆಳೀತಾ ಇದ್ದಾರೆ ಮತ್ತು ಸಿಕ್ಕಾಪಟ್ಟೆ ಫಿಟ್ ಅಂಡ್ ಫೈನ್ ಆಗಿದ್ದಾರೆ, ಮಸಲ್ ಬಿಲ್ಡ್ ಮಾಡಿದ್ದಾರೆ. ಸೊ ಆ ಫೋಟೋಗಳನ್ನು ಕೂಡ ಈಗಾಗಲೇ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ರು. ಮತ್ತು ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಶೈನ್ ಶೆಟ್ಟಿ ಹೋಟೆಲ್ ಉದ್ಯಮದಲ್ಲಿಯೂ ಕೂಡ ಬ್ಯುಸಿ ಆಗಿದ್ದಾರೆ. ಅದರ ಜೊತೆ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ದೀಪಿಕಾ ದಾಸ್ ಜೊತೆ ಡೇಟಿಂಗ್ ಮಾಡ್ತಾ ಇದ್ರು, ಈ ಜೋಡಿ ದೂರ ಆಗಿದ್ರು ಅನ್ನುವಂಥ ಒಂದು ಸುದ್ದಿ ಕೂಡ ಇಂಡಸ್ಟ್ರಿಯಲ್ಲಿ ಹರಿದಾಡ್ತಾ ಇದೆ. ಇತ್ತೀಚೆಗೆ ದೀಪಿಕಾ ದಾಸ್ ಕೂಡ ತಮ್ಮ ಗೆಳೆಯನ ಜೊತೆ ವಿವಾಹವಾಗಿದ್ದು, ಅದೇ ಸೆಟ್ಟಲ್ಲಿ ಶೈನ್ ಶೆಟ್ಟಿ ಕೂಡ ದಿಢೀರಂತ ಮದುವೆ ಆದ್ರ ಅನ್ನುವಂಥ ಒಂದಷ್ಟು ಸುದ್ದಿ ಗಾಸಿಪ್ ಆಗಿತ್ತು. ಬಟ್ ಆದರೆ ನಿಜಕ್ಕೂ ಇದು ಅವರು ನಿಜವಾದ ಮದುವೆಯ ಫೋಟೋ ಅಲ್ಲ, ಇದು ಒಂದು ರೀಲ್ ಮದುವೆಯ ಫೋಟೋ.